ಹೇಳೋದು ಅವಶ್ಯಕತೆ ಇಲ್ಲ. ನನ್ನ ಗ್ರಾಮದ ಜನ ಅನೇಕ ನನ್ನ ಕಾರ್ಯಗಳನ್ನು ನೋಡಿದ್ದಾರೆ. ಬಹುಶಃ ಪಕ್ಕದ ಜಿಲ್ಲೆಯ ಒಬ್ಬ ನನಗೆ ಅಪರಿಚಿತವಾಗಿರ್ತಕ್ಕಂಥ ಒಬ್ಬ ನನ್ನ ಗೆಳೆಯ ಬಂದು ನಾನು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಅವನ ಹಾಡಿನ ರೂಪದಲ್ಲಿ ಹೇಳಕತ್ತಿದ್ದಾನೆ. ಅದಕ್ಕೆ ನಿನಗೆ ನಾನು ನನ್ನ ಪೂರ್ತಿ ಕೆಲಸಗಳನ್ನ ನಿನಗೆ ಇನ್ನೊಂದ್ಸಲ ಬೇಕಾದ್ರೆ ಪಟ್ಟಿ ಕೊಡ್ತೀನಿ. ಈಗ ಹೈಲೈಟ್ಸ್ ಹೇಳಿದ್ದಿ, ಇನ್ನೂ ಅದೇನಂತಾರಲ್ಲ ಅದು, ಟೇಲರ್ ಮಾತ್ರ ಹೇಳಿದಿ, ಪಿಕ್ಚರ್ ಬಾಕಿ ಅದ. ಅದ್ರ ಪಿಕ್ಚರ್ ನಿನಗೆ ಕೊಡ್ತೀನಿ. ಅದನ್ನೇನು ಹಾಡ್ಬೇಕಂತಲ್ಲ, ಅಂದ್ರೆ ನಿನಗೆ ನಾನು ನಿನಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಗಳನ್ನು ಹೇಳಿದೆ. ನಿನಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಇಂಥ ಕಲಾವಿದರು ಸಮಾಜದಲ್ಲಿ ಬೆಳಿಬೇಕು, ಇಂಥ ಕಲಾವಿದರು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸಿ.